ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್, ಜೈ karnataka. ಪ್ರೀತಿಯ V T V Ballari ವೀಕ್ಷಕರೇ, ನಾವು ಇಂದು ಕಾರ್ಪೊರೇಟರ್ ಗೋವಿಂದರಾಜು ಅವರು ಇಂದಿನ ಹಬ್ಬದ ಪ್ರಯುಕ್ತ ಇಲ್ಲಿರುವ ಬಳ್ಳಾರಿಯ ಕಾರ್ಮಿಕರಿಗೆ, ಸ್ಪೆಷಲಿ ನಾವು ನೋಡ್ತಾ ಇರ್ಬೋದು ಸುವರ್ಣ ಬಳ್ಳಾರಿ ಕಾರ್ಮಿಕರಿಗೆ ಬಟ್ಟೆ ವಿತರಣೆ ಮತ್ತು ಸಿಹಿ ವಿತರಣೆಯನ್ನು ಅವರ ಮನೆಯಿಂದನೇ ಶುಭ ಕಾರ್ಯವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನೀವು ನೋಡ್ತಾ ಇರ್ಬೋದು, ಅವರು ಇವಾಗ ಸ್ಟಾರ್ಟ್ ಮಾಡ್ತಾರೆ. ನಾವು ಇನ್ನೊಬ್ರು ಸ್ಪೆಷಲ್ ಗೆಸ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾರು ಅಂತ ಅತಿ ಶೀಘ್ರದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ತಾ ಇರಿ V T V Ballari.
ಹೋರಾಟಗಾರರು, ನಮ್ಮ ನಗರ ಪಾಲಿಕೆ ಸದಸ್ಯರಾದಂತ ಸನ್ಮಾನ್ಯ ಗೋವಿಂದರಾಜ್ ಅವರು ಎಂ ಜಿ ಆರ್ ತಂಡದ ಮೂಲಕ ಅನೇಕ ಕಾರ್ಯಕ್ರಮಗಳು, ಅವ್ರು ಒಂದು ಎರಡು ಮೂರು ಅನ್ನಂತ ಹೇಳಕ್ ಸಾಧ್ಯ ಇಲ್ಲ. ಅನೇಕ ಕಾರ್ಯಕ್ರಮಗಳಂದ್ರೆ ಎಲ್ಲ ಕಾರ್ಯಕ್ರಮಗಳು ಬಡವ್ರ ಪರವಾದಂತಾನೆ ಕಾರ್ಯಕ್ರಮಗಳಿರ್ತಾವ. ಯಾಕಂದ್ರೆ ಅವ್ರು ನಿರಂತರವಾಗಿ ಆ ಎಂ ಜಿ ಆರ್ ತಂಡವನ್ನು ಇಟ್ಕೊಂಡು ಅದರಲ್ಲಿದ್ದಂತ ಎಂ ಜಿ ಆರ್ ತಂಡದಲ್ಲಿ ಕೂಡ ಪ್ರತಿಯೊಬ್ಬರು ಕೂಡ ಗೋವಿಂದರಾಜ್ ಅಂತ ತಿಳ್ಕೊಂಡು ಈ ರೀತಿ ಸಮಾಜದ ಕಾರ್ಯಕ್ರಮಗಳನ್ನು ಮಾಡಂತ ಕೆಲಸ ಆಗ್ತಾ ಇರ್ತದೆ. ಹಂಗಾಗಿ ನಾವೆಲ್ಲರೂ ಕೂಡ ಇವತ್ತು ವಿಶೇಷವಾಗಿ ದಸರಾ ಹಬ್ಬ ಆಚರಣೆ ನಡೀತಾ ಇದೆ, ನವರಾತ್ರಿಗಳು ನಡೀತಾ ಇದಾವ. ಹಂಗಾಗಿ ನಾಳೆ ಇವತ್ತು ವಿಜಯದಶಮಿ ಇದೆ, ನಾಳೆ ನಮಗೆ ಆಯುಧಪೂಜೆ ಇದೆ, ನಾಳೆ ದ- ದಸರಾ ಹಬ್ಬ ಕೂಡ ಆಚರಣೆಯನ್ನು ಮಾಡ್ಕೊಂತ ಇದೀವಿ. ಭಗವಂತ ಎಲ್ಲಾ ರೀತಿಯಲ್ಲೂ ಕೂಡ ಬಡವರಿಗೆಲ್ಲರೂ ಕೂಡ ಆ ಕಷ್ಟಗಳನ್ನು ತಡೆಯಂತ ಶಕ್ತಿ ಆ ಭಗವಂತನ ಕೂಡ ಕೊಡಬೇಕು. ಅವ್ರ ಮನಸ್ಸಿನಲ್ಲಿ ಅವ್ರ ಮುಖದಲ್ಲಿ ನಗುವನ್ನು ಕಾಣಬೇಕು, ಅವರೆಲ್ಲ ಕಷ್ಟಗಳನ್ನು ಪರಿಹಾರ ಆಗಬೇಕು ಅಂದೇಳಿ ಎಲ್ಲ ಶಕ್ತಿ ದೇವತೆಗಳಿಗೆ ನಾನು ಪ್ರಾರ್ಥನೆಯನ್ನು ಮಾಡೋದ್ರ ಜೊತೆಲಿ ನಾನು ವಿಶೇಷವಾಗಿ ನಮ್ಮ ಗೋವಿಂದರಾಜ್ ಅವರ ತಂಡಕ್ಕೆ ಇನ್ನ ಭಗವಂತ ಒಳ್ಳೆ ಶಕ್ತಿಯನ್ನು ಕೊಡ್ಲಿ. ಯಾಕಂದ್ರೆ ಅವ್ರು ಎಷ್ಟು ಬಡವ್ರ ಸೇವೆಯನ್ನು ಮಾಡ್ತಿರ್ತಾರೋ ಅಷ್ಟು ಸಂತೋಷ ಪಡಂತ ವ್ಯಕ್ತಿಗಳಲ್ಲಿ ನಾವು ಕೂಡ ಒಬ್ಬರಾಗಿದ್ವಿ. ಹಂಗಾಗಿ ಅವ್ರಿಗೆ ಒಳ್ಳೇದನ್ನಾಗ್ಲಿ. ಹಂಗಾಗಿ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ಕೊಂತಿದ್ದೀನಿ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತು ವಿಜಯ ವಿಜಯದಶಮಿಯ ಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಂತ ಇದಾರ. ಆಚರಣೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಇವತ್ತು ಸಾಕಷ್ಟು ತೊಂದರೆಗಳು ಮಹಿಳೆಯರ ಪರವಾಗಿ ಇದಾವ. ಹಂಗಾಗಿ ಅವ್ರಿಗೆ ನಾನು ನಾನು ಅನ್ಕೊಂಡಿದ್ದೆ ವಿಜಯದಶಮಿನಾಗ್ಲಿ ಅದು ಭಾಗ್ಯಲಕ್ಷ್ಮಿ ಯೋಜನೆ ಅಲ್ಲಿ ಏನು ಆ ಸ್ತ್ರೀಶಕ್ತಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರಂತ ಹೇಳ್ಕೊಂಡಿದ್ದೆ ಬೋನಸ್ ತರ. ಅವ್ರಿಗೆ ಇನ್ನ ನಾಲ್ಕು ತಿಂಗಳು ಐದು ತಿಂಗಳು ಆಯ್ತು, ಇನ್ನ ಹೆಣ್ಮಕ್ಳು ಯಾರು ಕೂಡ ಎರಡು ಸಾವಿರ ರೂಪಾಯಿ ಇನ್ನ ಮುಟ್ಟಿಲ್ಲ. ಹಂಗಾಗಿ ದಯವಿಟ್ಟು ವಿಜಯದಶಮಿ ನಾಳೆ ಇರೋ ಕಾರಣ ದಯವಿಟ್ಟು ಆ ಮಂತ್ರಿಗಳಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿಗಳಾಗಿದ್ದಾರೆ. ಅವ್ರಿಗೆ ನಾನು ವಿನಂತಿ ಮಾಡ್ಕೊಂಡಿದ್ದಿಷ್ಟೇ, ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ದಸರಾ ಹಬ್ಬ ಬಹಳಷ್ಟು ದೊಡ್ಡ ಹಬ್ಬ ಆಗಿರೋ ಕಾರಣ ದಯವಿಟ್ಟು ಆ ಏನು ಪೆಂಡಿಂಗ್ ಇದೆನೋ, ನಾಲ್ಕೈದು ತಿಂಗಳು ಏನು ಪೆಂಡಿಂಗ್ ಇದೆನೋ ಆ ಹಣವನ್ನು ಬಿಡುಗಡೆ ಮಾಡಿದ್ರೆ ಚಲೋ ಇರೋದಾಗುತ್ತೆ ಅಂತೇಳಿ ಅವರು ನಾನು ಮುಖ್ಯಮಂತ್ರಿಗಳನ್ನ ಒಂದು ವಿನಂತಿ ಮಾಡ್ಕೊಂತೀನಿ.
ಬೆಳಿಗ್ಗೆ ಐದು ಗಂಟೆಗೆ ಎಪ್ಸಿ ನಾವು ಹೋಗಿಲ್ಲ ಅಂದ್ರೆ ಮೊದಲು ಓಡ್ಬಿಡ್ತಿದ್ರು, ಆ ಬೈಕ್ಗೆ ಹೋಗ್ತಿದ್ವಿ ನಾವು. ಸೇವೆ ಕಲಿಸಿದ ವ್ಯಕ್ತಿ ನಮ್ಮ ಮಧ್ಯದಲ್ಲಿದ್ದಾರೆ ಅಲ್ಲಿ. ಅವ್ರಿಗೆ ರಾತ್ರಿ ಮೂರು ಗಂಟೆಗೆ ಬಂದಿದ್ದು ನಾನು. ಈ ಸಾರಿಗೆ ಹೇಳೋಕ್ಕಾಗಿಲ್ಲ, ಒಂದೇ ಒಂದು ಮಾತು, ಸ್ವಂತ ಒಂದು ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೂ ಕೂಡ ನಮಗೆ ಮಾರ್ಗದರ್ಶಕರು ದೊಡ್ಡಣ್ಣ ಅಂತೇಳಿ ನಾವು ತಿಳ್ಕೊಂಡಿವಿ. ಎಲ್ಲಿ ಶಬರಿಮಲೆ ಹೋಗ್ಲಿ, ಯಾವ ಗುಡಿಗೆ ಹೋಗ್ಲಿ, ಆತನ ಮೇಲೆ ಅರ್ಚನೆ ಮಾಡ್ತಾನೆ ಇರ್ತೀವಿ ನಾವು.
ಮೂವರು ತಾಯಂದ್ರನ್ನ ಇಟ್ಟು ಯಾರನ್ನ ಇದು ಮಾಡ್ತಾರ, ತನ್ನ ತಾಯಿನಿಟ್ಟು ತಾನೇ ಪೂಜೆ ಮಾಡಿ ಕೊಡ್ಬೋದಾಗ್ಲಿ. ನಮ್ಮ ತಾಯಿ, ರಾಮನವ್ರ ತಾಯಿ, ತನ್ನ ತಾಯಿ, ಮೂವರು ತಾಯಂದ್ರ ಅಂದ್ರೆ ಆ ಮೂವರು ತಾಯಂದ್ರ ಮುದ್ದಿನ ಮಗ ಯಾರು ಅಂದ್ರೆ ಅದು ಗೋವಿಂದ.
ಧನ್ಯವಾದಗಳು ನಮ್ಮ ಶಾಶ್ವತ ಶಾಸಕರಾದಂಥ ಸೋಮಶೇಖರ್ ರೆಡ್ಡಿ ಅವರಿಗೆ.
ಫಾಸ್ಟ್ ಫಾಸ್ಟ್ ಸುನೀಲ್, ಹಾ ಐದು ಮಾಸ್ಕ್ ಲಿಯಪ್ಪ, ಮಾಸ್ಕ್ ಐದು. ದಯವಿಟ್ಟು ಮಾಸ್ಕ್ ಹಾಕೊಂಡೇ ಕೆಲಸ ಮಾಡ್ಬೇಕು ನೀವು. ಹಾ ರೈಟ್ ಬೊಮ್ಮ, ಮಾಸ್ಕ್ వేసుకునే చాలా ಮಾಸ್ಕ್ ಚೆನ್ನಾಗಿ. ಪೌರ ಕಾರ್ಮಿಕರು ಮಾತ್ರ ಅಮ್ಮ.
ಪೌರ ಕಾರ್ಮಿಕರಿಗೆ ಮಾತ್ರ,
ಮುನ್ಸಿಪಲ್ ವೈಸ್ ಚೇರ್ಮನ್ ಇದ್ದಾಗ್ಲಿದ್ದ ಕೂಡ
ಪೌರ ಕಾರ್ಮಿಕರು ಮಾತ್ರ ನಿಂದಿರ್ಬೇಕು ಲೈನ್ನಲ್ಲಿ.
ಹಾ ಹೇಳ್ಬಿಡು ಏ ಅಂಜಿ, ಪೌರ ಕಾರ್ಮಿಕರಿಗೆ
ಪೌರ ಕಾರ್ಮಿಕರಿಗೆ ಮಾತ್ರ, ಪೌರ ಕಾರ್ಮಿಕರು,
ಇಡ್ರ ಇಡ್ರ ಇಡ್ರಣ.
ಪೌರ ಕಾರ್ಮಿಕರಿಗೆ ಮಾತ್ರ. ಪೌರ ಕಾರ್ಮಿಕರ ನೀವು ನಡ್ರಿ. ಪೌರ ನೀನು ಅಲ್ಲ, ಯಾರಾದ್ರೂ ಅವರೇ
ಇಲ್ಲ ಹಂಗ ಬರ್ಬಾರ್ದಲ್ಲ. ಈ ಪೌರ ಕಾರ್ಮಿಕರು ಮಾಡ್ತಾರೆ.
ಅಲ್ಲಮ್ಮ.
ಹಾ తీసు తీసుకో తీసుకో.
ಬದ್ಲಿ పనిచేస్తావా?
ಹಬ್ಬದ ಪ್ರಯುಕ್ತ
ಈ ಸೇವೆ ನಡೀತಾ ಇದೆ, ಸರ್ ಮಾಡ್ತಾ ಇದ್ದಾರೆ, ಪ್ರತಿನಿತ್ಯ ನೀವು ಮಾಡ್ತಾ ಇದ್ರ, ಸರ್ ಕೂಡ ತೊಡಗಿಸ್ಕೊಂಡಿದ್ದಾರೆ. ಡೈಲಿ ನಾನು ನಿಮ್ಮ ಸೇವೆಲೇ ತೊಡ್ಕೊಂಡಿದ್ದೀನಿ. ಸೊ ಜನಗಳಿಗೆ ನೀವು ಇನ್ನೂ ಏನು ಖುಷಿ ಸಂತೋಷ ಕೊಡಕ್ಕಿದ್ದೀರಾ?
ನಮ್ಮ ನಮ್ಮ ಮೊದಲಿಯಾರ್ ಗೋವಿಂದ ರಾಜುಲು, ಎಂ ಜಿ ಆರ್ ಅಂತ ಗೋವಿಂದನ ನಾವು ಅದೇ ತರ ಕರಿತೀವಿ, ಎಂ ಜಿ ಆರ್ ಅಂತಾನೆ. ಯಾಕಂದ್ರೆ ಚೆನ್ನೈ ತಮಿಳ್ನಾಡಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ದ, ಎಂ ಜಿ ಆರ್ ಅಂತೇಳಿ. ಆ ಮುಖ್ಯಮಂತ್ರಿಗಳ ಗುಣಗಳನ್ನ ಒಳಪಡಿಸ್ಕೊಂಡು ತಾನು ಬಡವರ ಸೇವೆ ಮಾಡ್ಬೇಕು ಅಂತೇಳಿ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ನನಗೆ ಒಬ್ಬ ಶಿಷ್ಯ ಅಂತ ಅನ್ಬೋದು, ತಮ್ಮ ಕೂಡ ಅನ್ಬೋದು, ತಮ್ಮ ಅನ್ಬೋದು, ಶಿಷ್ಯ ಅನ್ಬೋದು.
ಏ
ಬಟ್ ಈ ಮಟ್ಟಕ್ಕೆ ಸರ್ವಿಸ್ ಮಾಡ್ತಾನೆ ಅಂತೇಳಿ ನಾನು ಊಹಿಸಿಲ್ಲ. ಮೂವರು ತಾಯಂದ್ರು, ಶ್ರೀರಾಮುಲು ತಾಯಿ, ಗೋವಿಂದ ಅವ್ರ ತಾಯಿ, ನಮ್ಮ ತಾಯಿ, ಮೂವರು ತಾಯಂದ್ರ ಫೋಟೋ ಇಟ್ಟು ಎಲ್ಲ ಬಡವರಿಗೆ ಒಳ್ಳೇದಾಗ್ಬೇಕು ಅಂತೇಳಿ ಸೇವೆ ಮಾಡ್ತಾನಲ್ಲ, ಆ ಮೂವರು ತಾಯಂದ್ರ ಮುದ್ದಿನ ಮಗ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಂಗಾಗಿ ಈ ಒಂದು ಸೇವೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾನೆ? ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದಾನೆ. ತಾನು ಒಂದ್ಸಾರಿ ಮೇಯರ್ ಆಗ್ಬೇಕು ಅಂತೇಳಿ ನನ್ ಕನಸಿದೆ. ಅದು ಯಾವಾಗ ದೇವ್ರು ನನ್ಸ್ ಮಾಡ್ತಾನೋ ಅಂತೇಳಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಮೇಯರ್ ಆದ್ರೆ ಎಲ್ಲಾ ಸಿಟಿಗೆ ಹೇಗಾಗುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ.
ಖಂಡಿತ ಸರ್, ಆ ದೇವಿ ಆಶೀರ್ವಾದ ಸದಾ ನಿಮ್ ಜೊತೆಗೆ ಇರ್ಲಿ ಸರ್.
ಖಚಿತ ಖಚಿತ.
ಎಲ್ಲರೂ ನಿಮ್ ಬಗ್ಗೆ ಎಷ್ಟು ಹೊಗಳಿ ಹೇಳ್ತಾ ಇದಾರೆ, ಬಹಳ ಖುಷಿಯಾಗಿದೆ. ನೀವು ಜನಗಳಿಗೆ ಏನ್ ಹೇಳಕ್ ಬಿಡ್ತೀರಾ? ಇನ್ನು ಏನ್ ಎಲ್ಲ ಮಾಡಕ್ ಹೊರಟಿದ್ದೀರಾ ಸರ್? ನಮ್ಗೆಲ್ಲ ಸರ್ಪ್ರೈಸ್ ಕೊಡ್ತಾ ಇದೀರಾ ನೀವು. ಜನಸೇವೆ ಮಧ್ಯ ಮಧ್ಯದಲ್ಲಿ ಬರ್ತಾ ಇದೀರಾ, ಇವ್ರಿಗೆಲ್ಲ ಮಾಡ್ತಾ ಇದೀರಾ.
ಇಲ್ಲ, ಇವಾಗ ಯಾವ್ದಾನ ಒಂದು ಸೇವೆ ಮಾಡಿದ್ರೆ ನೆನಪಿಟ್ಕೋಬಹುದು.
ಏನ್ ಸರ್ಪ್ರೈಸ್ ನೆಕ್ಸ್ಟ್ ಬಾಕಿ ಇದೆ? ಹೌದು, ನಿತ್ಯ ಮಾಡ್ತಾ ಇದೀರಾ.
ನಾವೆಲ್ಲ ನಿತ್ಯವಾಗಿ ಇವತ್ತು ನೋಡ್ರಿ, ಬೇರೆ ಲೀಡರ್ ತರಲ್ಲ ನಮ್ಮ ಲೀಡರ್ಗಳು.
ಕೋವಿಡ್ ಬಂದಾಗ ಬಳ್ಳಾರಿಯಲ್ಲಿ ವಿಮ್ಸ್ ಹಾಸ್ಪಿಟಲ್ ಅಲ್ಲಿ ಆ ಸೇವೆ ನಾನೇ ಬೈಬಿದ್ದು ಒಂದ್ಸಾರಿ ನನ್ನ ಊಟ ಹಚ್ಲಿಕ್ಕೆ ಬಾ ಬಾ ಅಂತಂದ ಹೋದೆ. ಮಾಸ್ಕ್ ಇಲ್ಲ, ಏನಿಲ್ಲ, ಡೈರೆಕ್ಟ್ ಎಷ್ಟು ಜನ ಬಂದ್ರು ಕೂಡ ಅವ್ರಿಗೆ ಊಟ ಪ್ರತಿಯೊಬ್ಬರು ಕೂಡ, ಅಂದ್ರೆ ಆ ಪೇಷಂಟ್ ಸಲುವಾಗಿ ಹೊರಗಡೆ ನಿಂತಿರ್ತಾರಲ್ಲ, ಅವ್ರಿಗೆ ಊಟ ಯಾರು ಕೊಡ್ತಾರೆ? ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಲಿಕ್ಕೆ ಅವ್ರ ಶಕ್ತಿ ಇಲ್ಲ, ಕೂಲಿ ಕಾರ್ಮಿಕರೆಲ್ಲ, ಹೋಟ್ಲ್ಗಳು ಬಂದು. ಹಂಗಾಗಿ ಮನೆಯಿಂದ ಎಷ್ಟು ದೊಡ್ಡ ದೊಡ್ಡ ಬೋಗಾಣಿಗಳು ಮಾಡ್ಕೊಂಡು ಎಷ್ಟು ಮಂದಿ ಬಂದ್ರು ಕೂಡ ಯಾರಿಗೂ ಇಲ್ಲ ಅಂತ ಹೇಳ್ತಾ ಇಲ್ಲ. ಹೊಟ್ಟೆ ತುಂಬಾ ಊಟ ಮಾಡಿಸಿದಂತ ಕ್ಯಾಂಡಿಡೇಟ್ ಯಾರನ್ನ ಇದ್ರೆ ಬಳ್ಳಾರಿಯಲ್ಲಿ ಅದು ನಮ್ಮ ಗೋವಿಂದರಾಜರು.
ಸರ್, ಇವತ್ತು ನಮ್ಮ ತಾಯಿ ನನ್ನ ಮನೆಗೆ ಬಟ್ಟೆ ತರ್ತಿದ್ವಿ ಎಲ್ಲರೂ, ನಮ್ಮ ಫ್ಯಾಮಿಲಿಗೆಲ್ಲ ಬಟ್ಟೆ ತರ್ತಿದ್ರೆ ನಮ್ಮ ಮನೇಲಿ ಒಬ್ರು ಕೆಲಸ ಮಾಡೋರು ಇದ್ರು. ಅಲ್ಲಪ್ಪ ನೀನು ನಮಗ್ ತರ್ತಿ ಅವ್ರಿಗೆ ಹೆಂಗಂದು. ಅದೇ ಟೈಮಲ್ಲಿ ಕಸ ತೊಗೊಂಡೋಗ್ ಬರ್ತಿದ್ರು ಮನೆ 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 ಕಸ ಡೋರ್ ಕಲೆಕ್ಷನ್. ಸೋಮಶೇಖರ್ ಅವರು ಗಾಡಿ ಕಿದ್ದಾಗ ಡೋರ್ ಕಲೆಕ್ಷನ್ ಬಂದಿದ್ರು. ಬಂದಾಗ ಅವ್ರಿಗೆ ಹೆಂಗಪ್ಪ ಅಂದ್ರು. ಅಮ್ಮ ನೀನು ಹೂ ಅನ್ನು, ನಾನು ವರ್ಷ ವರ್ಷ ಕೊಡ್ತೀನಿ ಅಂದೆ. ದಸರಾಗೆ ಸ್ವೀಟ್ ಕೂಡ ಮಾಡ್ಸಿವಿ, ಒಳ್ಳೆ ಸ್ವೀಟ್ ಮಾಡ್ಸಿವಿ, ತುಪ್ಪದಲ್ಲಿ ನಾವು ಏನ್ ಮಾಡಿವಿ ಅದನ್ನ ಮಾಡ್ಸಿವಿ. ಎಲ್ಲರಿಗೂ ಸ್ವೀಟು, ಮಾಸ್ಕ್. ಮಾಸ್ಕ್ ಅಂದ್ರೆ ಕಸ ಬಳಿತಾರ, ಎಲ್ಲಿ ಧೂಳು ಇರ್ತೈತೆ ಪಾಪ. ನಾನು ಅವ್ರ ಜೊತೆಗೆ ನಾನು ಕೂಡ ಕಾಲುವೆ ಇಳಿದು ಕೆಲಸ ಮಾಡೀನಿ. ಅವ್ರ ಜೊತೆಗೆ ಕಾಲುವೆಲಿ ಇಳಿದು ಅವ್ರು ಕಸ ಹೆಂಗ ಹಂಗೆ ಅದೇ ರೀತಿಯಾಗಿ ಮಾಡೀನಿ. ಇವತ್ತು ನಾನು ಹಬ್ಬ ದೊಡ್ಡ ಹಬ್ಬ ನಮಗೆ, ಹಿಂದಲ್ಲಿ ದೊಡ್ಡ ಹಬ್ಬ. ಹಬ್ಬ ಎಲ್ಲರ ಮನೆಯಲ್ಲಿ ಅವ್ರು ಹೇಳ್ತಿರ್ತಾರ, ನಮ್ ತವ್ರ ಮನೆ ಯಾವ್ದಂದ್ರೆ ಗೋವಿಂದಲ್ ಮನೆ. ಕೌಲ್ಬಜಾರ್ ಭಾಗದಲ್ಲೆಲ್ಲ ನಮ್ಮ ಮನೆ ತವ್ರ ಮನೆ ಯಾವ್ದಂದ್ರೆ ನಮ್ ಕಾರ್ಪೊರೇಟ್ ಗೋವಿಂದಲ್ ಅಂತಾರ. ಅದೇ ರೀತಿ ನಾನು ವರ್ಷ ವರ್ಷ ನಾನು ಕೊನೆ ಉಸಿರಿರುವವರೆಗೆ ಕೂಡ ಇದೇ ಸೇವೆ ಮಾಡ್ತೀನಿ. ನಮ್ ತಲೆ ಏನು ಇಲ್ಲ ಅಂದ್ರೆ ಕೂಡ ನಮ್ಮ ಮನೆ ಮಾರೇನ ಮಾಡ್ತೀನಿ ನಾನು. ನನ್ನ ತಲೆ ಏನೇ ಇರ್ಲಿ, ಇಲ್ಲ ಅಂದ್ರೆ ಕೂಡ ಕಷ್ಟದಲ್ಲಿ ನಾನು ನಮ್ಮ ಅಣ್ಣ ಶ್ರೀನಿವಾಸ್ ಅಂತೇಳಿ ಇಬ್ರು ಕಲ್ತೆ ಮಾಡ್ತಿದೀವಿ. ಲೈಫ್ ಟೈಮ್ ಮಾಡ್ತೀವಿ ಸರ್. ಇದೇನು ಸೇವೆ ಇದು ಇವಾಗ ಬೇರೆ ಲೀಡರ್ ತರಲ್ಲ, ಎಲೆಕ್ಷನ್ ಇದ್ದಾಗ ಮಾತ್ರ ಹೊರಗ್ ಬಂದು ಮಾಡಂಗಿಲ್ಲ, ನಿತ್ಯವಾಗಿ ಮಾಡ್ತಿದೀವಿ.
ಆ ತರ ಎಲ್ಲ ನೀವು
ಒಂದು ತಿಂಗಳ ಕೆಳಗೆ ನೂರ ಎಂಟು ಜನ I operation ಮಾಡ್ತೀನಿ. ವಿಜಯ ನಾಗರಾಜ್ ಡಾಕ್ಟರ್ ಹೆಂಗಂದ್ರೆ ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ ಮಾಡ್ತೀವಿ, ಸ್ವಂತ ರೊಕ್ಕದಲ್ಲಿ ಮಾಡ್ತೀವಿ. ಮಾಡ್ತೇನೆ ಇರ್ತೀವಿ, ನಾನು ಮೂವ್ಮೆಂಟ್ ಮಾಡ್ತಿರ್ತೀವಿ. ನಮ್ಮ ಬಂದಿದಲ್ಲಿ ಸೇವೆನೆ, ನಮ್ ಬ್ಲಡ್ ಅಲ್ಲಿ ಸೇವೆ ಐತೆ. ಸೇವೆ ಕಲ್ಸಿದಂತ ವ್ಯಕ್ತಿ ಇಲ್ಲಿದಾರ, ರಾಜಕೀಯ ಕಲ್ಸಿದ ಜನಾರ್ದನ್ ರೆಡ್ಡಿ ಸರ್, ಶ್ರೀರಾಮ್ ಸರ್ ಇದಾರ. ಅಷ್ಟೇ ನಾವು ಸೇವೆ ಲೈಫ್ ಟೈಮ್ ಕೊನೆ ಉಸಿರಿರೋವರೆಗೆ ಸೇವೆ ಅಷ್ಟೇ. ನಾವೇನೋ ಎಲ್ಲೋ ಹೋಗ್ಬೇಕು, ಇನ್ನೊಂದ್ ಮಾಡ್ಬೇಕು, ಇನ್ನೊಂದ್ ತಿಂಗಳಲ್ಲಿ ಎಲೆಕ್ಷನ್ ಐತೆ, ಮಾಡ್ ಮಾಡ್ತಾನೆ ಇರ್ತೀವಿ ಸರ್.
ಕಂಟಿನ್ಯೂಟಿ.
ಲೈಫ್ ಟೈಮ್ ಸೇವೆ ಅಷ್ಟೇ.
Super, thank you sir.
Thank you, thank you.
ಸದಾ ನಿಮ್ಮ ಆಶೀರ್ವಾದ.
ನೀವೇ ಎಲ್ಲ ಎಲ್ಲ ನೀವೆಲ್ಲ ಬಂದಿದ್ದಕ್ಕೆ thank you ಹೇಳ್ತೀವಿ ಸರ್.
Thank you sir.
ಯಾಕಂದ್ರೆ ಪಾಪ ಇಷ್ಟೊತ್ತು ನಮಗೆ.